आनी पुताचे आनी पवित्र आत्म्याचे नांवी शांती तुमचे सोबे आसूं. वेदार देव आमची काकूट करूं आनी आमची पातकां भोगसून आमकां सासणाच्या जिविताक पावो.
संविधानाची धोरणां जारीक हाडूं म्हूण मागता. जवाब बापा आमचे मागणे आयक. आनी संतोष क्रियाळ रितीन बघून पेल्याक पसारिशे आनी मोगाचे.
भोगसण्यान माया मोगान सेवेन.
तांच्या जिणये जेजूक तांणी लागीं जावन जेजू खातीर जियेवंक ताचे बळवंत साक्षी सदांच बरी भलायकी तांच्या कामाक बरो प्रतिफळ दिवन तांकां.
ती मागणी तूं दयेन मानून घे. तुजो पूत जेजू आमचो सोडवणदार जावन आमकां दिल्ल्या पासत तुका आमी अर्गां दिता आसतना वस्तू जेजू सदांच आमचे थंय रावोन दी, आमच्या कुटुंबांत रावोन दी, आमच्या समाजेंत रावोन दी. ती सुकृपा आमकां हर एकल्याक.
तुका मोगान भेटून दिता श्रमान गमान सोडलेले सर. मोगान भेटोवन
आमकां स्वेदीचेर भेटयता.
बापा, सर्व पदवेदार आनी सासणाच्या देवा, सर्व काळी आनी सर्व थंय आमी तुका
ಇವತ್ತು ಜಗತ್ತಿನಾದ್ಯಂತ ಕ್ರಿಸ್ಮಸ್ ಹಬ್ಬವನ್ನು ನಾವು ಬಹಳ ಸಡಗರ ಸಂತೋಷದಿಂದ ಆಚರಿಸುತ್ತಾ ಇದ್ದೇವೆ. ಇದು 2025ನೆಯ ಯೇಸು ಕ್ರಿಸ್ತರ ಜನ್ಮದ ಸಂಭ್ರಮ. ಬಹಳ ಸಡಗರದಿಂದ ಈಗ ತಾನೇ ನಾವು ಬಲಿಪೂಜೆಯ ಮುಖಾಂತರ ಈ ಸಂಭ್ರಮವನ್ನು ಆಚರಿಸಿದ್ದೇವೆ. ಕ್ರಿಸ್ಮಸ್ ಎಂದರೆ ದೇವರು ಮಾನವ ರೂಪ ತಾಳಿ ಈ ಧರೆಗೆ ಬಂದು ದೇವರ ಪ್ರೀತಿ, ದೇವರ ಕರುಣೆ ಹಾಗೂ ನಾವೆಲ್ಲರೂ ಹೇಗೆ ಸಹಬಾಳ್ವೆಯನ್ನು ಮಾಡಬೇಕೆಂಬುದನ್ನು ಕಲಿಸಿದ ಹಬ್ಬವೇ ಕ್ರಿಸ್ಮಸ್ ಹಬ್ಬ. ದೇವರ ಪ್ರೀತಿ, ಪ್ರೇಮ ಸಾಕ್ಷಾತ್ಕಾರವಾಗಿ ಈ ಭೂಲೋಕದಲ್ಲಿ ಕಾಣಿಸಿಕೊಂಡ, ಯೇಸು ರೂಪದಲ್ಲಿ ಕಾಣಿಸಿಕೊಂಡಂತಹ ಹಬ್ಬ. ಆದುದರಿಂದ ಯೇಸು ಕ್ರಿಸ್ತರು ನಮ್ಮೆಲ್ಲರನ್ನ ಅದೇ ಪ್ರೀತಿಯನ್ನು ನಮ್ಮ ಎಲ್ಲರ ಜನರೊಡನೆ, ಪ್ರತ್ಯೇಕವಾಗಿ ಬಡಬಗ್ಗರು, ದೀನದಲಿತರು, ಕಷ್ಟದಲ್ಲಿರುವವರು, ರೋಗದಲ್ಲಿರುವವರು, ಅಂಥವರೊಡನೆ ನಾವು ಬೆರೆತು ಅವರ ಜೀವನದಲ್ಲಿ ಸ್ವಲ್ಪ ಸಂತೋಷವನ್ನು ತರಲು, ಅವರ ಕಷ್ಟಗಳಿಗೆ ಸ್ಪಂದಿಸಿ ಅದಕ್ಕೆ ಬೇಕಾದಂತಹ ಸಹಕಾರವನ್ನು ನಾವು ನೀಡಿದಾಗ ನಾವು ನಿಜವಾದ ಕ್ರಿಸ್ಮಸವನ್ನು ಆಚರಿಸುತ್ತೇವೆ. ದೇವರು ಮನುಷ್ಯ ರೂಪ ತಾಳಿದ್ದು ನಮ್ಮೆಲ್ಲರನ್ನ ದೈವತ್ವದ ಕಡೆಗೆ ಕೊಂಡೊಯ್ಯಲು. ದೈವತ್ವ ಅಂದರೆ ದೇವರ ಪ್ರೀತಿ, ದೇವರ ಪ್ರೇಮ, ದಯೆ, ಕರುಣೆ ಹಾಗೂ ಅವರ ಪಾವಿತ್ರ್ಯತೆಯನ್ನು ನಾವೆಲ್ಲರೂ ಅನುಭವಿಸಿ ಜೀವಿಸಿದಾಗ ಆ ಪ್ರಭು ಯೇಸು ನಮ್ಮ ಜೀವನದಲ್ಲಿ ಇತರರಿಗೆ ಕಾಣಿಸಿಕೊಳ್ಳುತ್ತಾರೆ. ಇಂಥ ಹಬ್ಬವನ್ನು ನಾವೆಲ್ಲರೂ ದಿನನಿತ್ಯ ಆಚರಿಸಲು ಅವಕಾಶವಿದೆ. ನಾವು ಯಾವತ್ತು ನಮ್ಮ ನೆರೆಹೊರೆಯವರನ್ನು ಪ್ರೀತಿಸಿ ನಾವು ಜೀವಿಸುತ್ತೇವೆ, ಅದುವೇ ಕ್ರಿಸ್ಮಸ್. ಅಂತಹ ಭಾಗ್ಯವನ್ನು ಆ ಪರಮಾತ್ಮ ನಮ್ಮೆಲ್ಲರನ್ನು ದಯಪಾಲಿಸಲಿ. ಆ ಗೋದಲಿಯಲ್ಲಿ ಜನಿಸಿದ ಯೇಸು ಕ್ರಿಸ್ತ ನಮ್ಮ ಹೃದಯದಲ್ಲಿ ಜನಿಸಿ ನಮ್ಮೆಲ್ಲರಲ್ಲಿ ಅವರು ಬೆಳಕಾಗಿ ಪ್ರಜ್ವಲಿಸಲಿ ಎಂದು ಹೇಳುತ್ತಾ ತಮಗೆಲ್ಲರಿಗೂ ಮಗದೊಮ್ಮೆ ಕ್ರಿಸ್ಮಸ್ ಹಬ್ಬದ ಸಂದೇಶವನ್ನು ಕೋರುತ್ತೇವೆ. ನಾನು ಫಾದರ್ ವಾಲ್ಟರ್ ಡಿಸೋಜಾ, ಇವರು ಫಾದರ್ ಅರುಣ್ ಲೋಬೋ, ಇವರು ಫಾದರ್ ಆಸ್ಮನ್ ಡಿಸೋಜಾ, ಇವರು ಡೇನಿಸ್ ಡಿಸಿಲ್ವಾ ಹಾಗೂ ಇವರು ಅರುಣ್ ಅಜೆಕಾರ್. ನಾವೆಲ್ಲರೂ ಸಂತ ಸೆಬಾಸ್ಟಿಯನ್ ಚರ್ಚ್ ಬೆಂದೂರು ಇದರ ಸದಸ್ಯರು, ಈ ಧರ್ಮ ಕೇಂದ್ರದ ಧರ್ಮಗುರುಗಳು. ತಮಗೆಲ್ಲರಿಗೂ ಒಳ್ಳೆಯ ಹಬ್ಬವನ್ನು, ಶುಭವನ್ನು ಹಾರೈಸುತ್ತೇವೆ. Happy Christmas, happy new year 2026.